ನಮಸ್ಕಾರ. ಮೊದಲ ದಿನದಾಟದಲ್ಲಿ ಸ್ಯಾಮ್ ಕೊಂಸ್ಟಸ್ ರವರ ಜೊತೆ ಜಗಳವಾಡಿದ ಬಳಿಕ ಬುಮ್ರಾ ನೀಡಿದರು ದೊಡ್ಡ ಹೇಳಿಕೆ. Jasprit Bumrah ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಸ್ಕರ್ ಟೆಸ್ಟ್ ಸರಣಿಯ ಸಿಡ್ನಿ ಟೆಸ್ಟ್ ಪಂದ್ಯವು ಮತ್ತೊಮ್ಮೆ ಜಿದ್ದಾಜಿದ್ದಿನ ಕಾದಾಟಕ್ಕೆ ಸಾಕ್ಷಿಯಾಗಿದೆ. ಆಸ್ಟ್ರೇಲಿಯಾದ ಯುವ ಆರಂಭಿಕ ಬ್ಯಾಟರ್ ಸ್ಯಾಮ್ ಕೊಂಸ್ಟಸ್ ಹಾಗೂ team india ದ ಕ್ಯಾಪ್ಟನ್ Jasprit Bumrah ರವರ ನಡುವೆ ಮಾತಿನ ಚಕಮಕಿಗೆ ಮತ್ತೋರ್ವ ಆರಂಭಿಕ ಆಟಗಾರ ಉಸ್ಮಾನ್ ಖವಾಜಾ ಬೆಲೆ ತೆತ್ತಿದ್ದಾರೆ. ಬಾರ್ಡರ್ ಗವಸ್ಕರ್ ಟೆಸ್ಟ್ ಸರಣಿಯ ಐದನೇ ಟೆಸ್ಟ್ ಪಂದ್ಯಕ್ಕೆ ಇಲ್ಲಿನ ಸಿಡ್ನಿ ಕ್ರಿಕೆಟ್ ಮೈದಾನವು ಆತಿಥ್ಯ ವಹಿಸಿತು. ಮೊದಲು ಬ್ಯಾಟ್ ಮಾಡಿದ team india ವು ಕೇವಲ 185 ರನ್ಗಳಿಗೆ ಸರ್ವಪತನ ಕಂಡಿತು. ಇನ್ನು ದಿನದಾಟದ ಮುಕ್ತಾಯಕ್ಕೆ ಕೆಲವೇ ನಿಮಿಷಗಳಿದ್ದಾಗ ಆಸ್ಟ್ರೇಲಿಯಾ ತಂಡವು ಬ್ಯಾಟಿಂಗ್ ಮಾಡಲಿಳಿಯಿತು. ಆಸ್ಟ್ರೇಲಿಯಾದ ಇನ್ನಿಂಗ್ಸ್ನಲ್ಲಿ Jasprit Bumrah ಎಸೆದ ಮೊದಲ ಎಸೆತವನ್ನೇ ಸ್ಯಾಮ್ ಕೊಂಸ್ಟಸ್ ಬೌಂಡರಿ ಬಾರಿಸುವ ಮೂಲಕ ಆಕ್ರಮಣಕಾರಿಯಾದ ಆಟವನ್ನು ಆಡುವ ಮುನ್ಸೂಚನೆ ನೀಡಿದರು. ಇನ್ನು ದಿನದಾಟದ ಕೊನೆಯ ಓವರ್ನ ಕೊನೆಯ ಎಸೆತ ಎಸೆಯುವ ವೇಳೆ ಸ್ಯಾಮ್ ಕೊಂಸ್ಟಸ್ ವೇಗಿ Jasprit Bumrah ರವರನ್ನ ಕಾಲೆಳೆಯುವ ಪ್ರಯತ್ನ ನಡೆಸಿದ್ದಾರೆ. ಸ್ಯಾಮ್ ಕೊಂಸ್ಟಸ್ ಬುಮ್ರಾರವರನ್ನ ಉದ್ದೇಶಿಸಿ ಏನಾಯಿತು, ಯಾಕೆ ವಿಕೆಟ್ ಬೀಳುತ್ತಿಲ್ಲವ ಎಂದು team india ದ ವೇಗಿ Jasprit Bumrah ರವರನ್ನ ಕೆಣಕಿದ್ದಾರೆ. ಆಗ ಸುಮ್ಮನಾಗದ ಬುಮ್ರಾ ಒಂಚೂರು ಕಾದು ನೋಡು ಎಂದು ತಿರುಗೇಟು ನೀಡಿದ್ದಾರೆ. ಮರು ಎಸೆತದಲ್ಲಿ Jasprit Bumrah ಸ್ಟ್ರೈಕ್ನಲ್ಲಿದ್ದ ಉಸ್ಮಾನ್ ಖವಾಜರವರನ್ನ ಬಲೆ ಪಡೆದು ಭರ್ಜರಿಯಾಗಿಯೇ ಸಂಭ್ರಮಾಚರಣೆಯನ್ನು ನಡೆಸಿದ್ದಾರೆ. ಉಸ್ಮಾನ್ ಖವಾಜರವರ ವಿಕೆಟ್ ಕಬಳಿಸುತ್ತಿದ್ದಂತೆ ಬುಮ್ರಾ ಸ್ಯಾಮ್ ಕೊಂಸ್ಟಸ್ ರವರ ಮುಂದೆಯೇ ಆಕ್ರಮಣಕಾರಿಯಾದ ಸಂಭ್ರಮಾಚರಣೆಯನ್ನು ನಡೆಸಿದ್ದಾರೆ. ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಸದ್ಯ ದಿನದಾಟದ ಅಂತ್ಯಕ್ಕೆ ಆಸ್ಟ್ರೇಲಿಯಾ ತಂಡವು ಒಂದು ವಿಕೆಟ್ ಕಳೆದುಕೊಂಡು 9 ರನ್ ಗಳಿಸಿದ್ದು, ಇನ್ನೂ ಕೂಡ 176 ರನ್ಗಳ ಹಿನ್ನಡೆಯನ್ನ ಎದುರಿಸುತ್ತಿದೆ. ಸ್ಯಾಮ್ ಕೊಂಸ್ಟಸ್ ಇದಕ್ಕೂ ಮುನ್ನ ಮೆಲ್ಬೋರ್ನ್ ಅಂಗಳದಲ್ಲಿ ನಡೆದ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿಯೂ ಕೂಡ ವಿರಾಟ್ ಕೊಹ್ಲಿ ಅವರ ಜೊತೆ ಭುಜಕ್ಕೆ ಭುಜ ತಾಗಿಸುವುದರೊಂದಿಗೆ ಜಗಳಕ್ಕಿಳಿದ ಘಟನೆಯೂ ನಡೆದಿತ್ತು. ಇದೀಗ ಮತ್ತೆ ಬುಮ್ರಾರವರೊಂದಿಗೆ ಮಾತಿನ ಚಕಮಕಿ ನಡೆದಿದೆ. ಇದೀಗ ಮೊದಲ ದಿನದಾಟದ ಮುಕ್ತಾಯದ ಬಳಿಕ ಈ ಘಟನೆ ಕುರಿತು ಮಾತನಾಡಿದ Jasprit Bumrah ರವರು ಈ ರೀತಿಯಾಗಿ ಹೇಳಿದ್ದಾರೆ. ಸ್ಯಾಮ್ ಕೊಂಸ್ಟಸ್ ಅವರೊಂದಿಗಿನ ಇಂದಿನ ಘಟನೆಯು ನನಗೆ ವೈಯಕ್ತಿಕವಾಗಿ ಬೇಸರ ತರಿಸಿದೆ. ಹೀಟ್ ಆಫ್ the moment ನಲ್ಲಿ ಯಾವುದೇ ಪದಗಳು ಎಕ್ಸ್ಚೇಂಜ್ ಆಗಿರಬಹುದು, ಆದರೆ ನಾನ್ ಸ್ಟ್ರೈಕ್ ನಲ್ಲಿರುವ ಬ್ಯಾಟರ್ ಬೌಲರ್ಗೆ ಯಾವುದೇ ಸಲಹೆಗಳನ್ನ ನೀಡಬಾರದು ಎಂದು ಬುಮ್ರಾ ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ಆಸ್ಟ್ರೇಲಿಯಾದ ಈ ಯುವ ಆಟಗಾರ ಕಳೆದ ಪಂದ್ಯದಿಂದಲೂ ಕೂಡ ತುಂಬಾನೇ ಅಗ್ರೆಸಿವ್ ಆಟವನ್ನ ಆಡುತ್ತಿದ್ದಾನೆ, ಅಲ್ಲದೆ ಈ ಆಟಗಾರರಿಗೂ ರೆಸ್ಪೆಕ್ಟ್ ನೀಡುತ್ತಿಲ್ಲ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಬುಮ್ರಾ ನೀಡಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ಸ್ಯಾಮ್ ನನ್ನ ಜೊತೆ ಮಾತನಾಡಲು ಇಳಿದಾಗ ನಾನು ನನ್ನ ಸ್ಥಿಮಿತವನ್ನ ಕಳೆದುಕೊಂಡಿದ್ದೇನೆ ಎಂದು ತಿಳಿಸಿದ್ದಾರೆ. ನೋಡಿದಲ್ಲ ಬಂಧುಗಳೇ, ಮೊದಲ ದಿನದಾಟದಲ್ಲಿ ಸ್ಯಾಮ್ ಜೊತೆ ಜಗಳವಾಡಿದ ಬಳಿಕ ಬುಮ್ರಾ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.